ಎಷ್ಟೊಂದು ಸುಂದರವಾಗಿದೆ ಈ ಕಾಡು ಕಾಡಿನಲ್ಲಿ ಹಕ್ಕಿ ಒಂದು ಗೂಡು ಕಟ್ಟಿಕೊಂಡು ಕುಹು ಕುರಿತ ಹಾಗೆ ಜುಳು ಜುಳು ಹರಿಯುವ ನೀರು ಆ ನೀರಿನಲ್ಲಿ ಒಂದಿನ ಮೇಲೆ ಒಂದು ಚಿಗಿ ನೀರು ಇದೆಲ್ಲ ಸಂತೋಷವನ್ನು ನೋಡ್ತಾ ಇದ್ರೆ ನಾನು ಕೂಡ ನನ್ನ ಪ್ರೇತನ ಜೊತೆ ತೇಲಾಡಬೇಕು ಅಂತ ಆಸೆ ಆಗ್ತಾ ಇದ್ದೇನೆ ಮೈಾರ <mantar a me> ಸೌಂದರ್ಯದ ಸವಿನಲ್ಲಿ ಸಂಚರಿಸುವ ರಂಬೆ ಆರಮನೆ ಬೊಂಬೆ ಇವಳ ಸವಿ ಸುಖ ಉಣ್ಣಲೇಬೇಕು ಆರು ಯಾರು ನೀನು ಯಾರವರು ಓಹೋ ನೀವಾ ನಮ್ ಫ್ಯಾಕ್ಟರಿ ಮ್ಯಾನೇಜರ್ ಹೌದು ನಾನು ನಿಮ್ಮ ಫ್ಯಾಕ್ಟರಿ ಮ್ಯಾನೇಜರ್ ಏನಿಲ್ವಲ್ಲ ಅಂದ ಹಾಗೆ ನೀನೇಕೆ ಈ ಕಾಡಿಗೆ ಕಾಲಿಟ್ಟು ಕತ್ತೆ ಸ್ವರ್ಣ ಕಾಮದ ಹಸಿವಿನಿಂದ ಕಂದಿರುವ ಈ ರೌಡಿ ರಾಜನಿಗೆ ಪ್ರೇಮಲೋಕ ತೋರಿಸುವ ಎಂಬ ಆಶೆಯಿಂದ ಈ ಕಾಲಿಗೆ ಕಾಡಿಟ್ಟೆ ರಾಸ್ಕೆಲ್ ನಿಮ್ಮಂತ ಕಾಮುಕರಿಗೆ ಪ್ರೇಮಲೋಕ ತೋರಿಸೋದಕ್ಕೆ ನಾನೇನು ಮಾನಿಗೆಟ್ಟ ಹೆಣ್ಣಲ್ಲ ನಂಜೆ ಗೌಡರ ತಂಗಿದೀನಿ ಚೆನ್ನಾಗಿ ತಿಳಿದುಕೊಂಡು ಮಾತನಾಡು ತಿಳಿದುಕೊಂಡು ಮಾತನಾಡುತ್ತಿರುವ ಸುವರ್ಣ ಹರೇ ಎಂಬ ನಿನ್ನ ಹಾಲಿನ ನೊರೆ ಹುಚ್ಚಿ ಬೀಳುತ್ತಿದೆ ಅದಕ್ಕಾಗಿ ಅದನ್ನು ನೆಚ್ಚಿ ತೀರಿಸಿಕೊಳ್ಳಬೇಕೆಂಬುದೇ ನನ್ನ ಹಠ ಹಠಕ್ಕೆ ಬಿದ್ದು ಘಟ ಕಲ್ಕೋಬೇಡ ರೌಡಿ ರಾಜ ಆ ಅಧಿಕಾರ ಇರುವುದು ನನ್ನ ಕೊಳಿಗೆ ತಾಳಿ ಕಟ್ಟುವ ಗಂಡನಿಗೆ ಮಾತ್ರ ಉಕ್ಕಿ ಬರುವ ಹಾಲಿನವರೆ ನೆಕ್ಕಿ ನೋಡಲು ನೀನು ಬಂದಿದ್ದೇ ಆದ್ರೆ ಬೆಕ್ಕಿನಂತೆ ಬಾಯಿಸಿ ಎಚ್ಚರ ಹೇಳುತ್ತೆ ಹುಚ್ಚು ಹೆಣ್ಣೆ ಸುಮ್ಮನೆ ಸೈಲೆಂಟ್ ಆಗಿ ಬಂದು ಚೆರಗ ಸರಿ ಇಲ್ಲವಾದರೆ ಮುಗಿದು ನಿನ್ನ ಶೀಲದ ಕತೆ ನನ್ನ ಶೀಲಕ್ಕೆ ನೀನು ಕೈ ಹಾಕಲು ಬಂದಿದ್ದೇ ಆದ್ರೆ ನನ್ನ ಕಾಲಲ್ಲಿರುವ ಚಪ್ರಿ ಕೈಗೆ ಬರಬೇಕಾಗುತ್ತೆ ಜೋಕೆ ಜೋಕೆ ನನಗೆ ಜೋಕೆ ಎಂದು ಹೇಳುವ ಚಿಂಕೆ ಮರಿ ನೀನು ಚಪ್ಪಲ್ ಎತ್ತಿ ತೋರಿಸಿದೆ ಆದರೆ ಇದೇ ಬೂಟು ಕಾಲಿನ ನನ್ನ ಒತ್ತು ಧನಧರ ಎಳೆದುಕೊಂಡು ಹೋಗಿ ನಿನ್ನೊಂದಿಗೆ ಭಾಗಿಯಾಗಿ ಕಂಬು ಸಂಭೋಗ ಮಾಡದಿದ್ದರೆ ನನ್ನ ಹೆಸರು ಅಂಡರ್ವರ್ಲ್ಡ್ ಠಾಣ್ ಕೌಡಿರಾಜನೇ ಅಲ್ಲ ಲೋ ಕಾಮ ಪಶಿವೆ ಹೆಣ್ಣಿಗಾಗಿ ಸತ್ತವರು ಎಷ್ಟೋ ಮಣ್ಣು ತಿಂದು ಹೋಗಿದ್ದಾರೆ ಹಾಗೇನಾದ್ರೂ ನೀ ನನ್ನನ್ನು ಮುಟ್ಟಲು ಬಂದಿದ್ದೇ ಆದ್ರೆ ನಿನ್ನನ್ನು ಸುಟ್ಟು ಹಾಕುವ ಸೂರ ಬಂದೇ ಬರ್ತಾನೆ ಇದು ನಿನಗೆ ನೆನಪಿರ್ಲಿ ಈ ಧರೆ ಮೇಲೆ ನಾನೇ ದೊರೆಯಾಗಿರುವಾಗ ನನ್ನನ್ನು ಸುಟ್ಟು ಹಾಕ ಸೂರ ಮನೆ ಆಮಣ ಒಂದು ವೇಳೆ ಬಂದಿದ್ದೇ ಆದರೆ ಮನ ತೆಗೆದು ನಿನ್ನ ಕೆಟ್ಟ ಶರೀರ ಮೆಟ್ಟಿಸಿಳುವೆ ಬಲು ಎಚ್ಚರ ಆ ನಂತರ ಸುಟ್ಟು ಹಾಕುವೆ ನಿನ್ನ ಶೀಲವನ್ನು ಸುಮ್ಮನೆ ಬಾರಲೇ ಬಾ ಈ ರಸಿಕ ಸಾರಾಜನ ಜೊಡಿ ಒಂದಾಗಲು ಮಂಕೆ ಬಿಡೋ ನನ್ನ ಕೈಯಣ್ಣ ಹೆಣ್ಣಿನ ಶೀಲವನ್ನೇ ಸುಟ್ಟು ಹಾಕುತ್ತೇನೆಂದು ಬಂದ ಭಸ್ಮಾಸುರ ತನ್ನ ಹಸ್ತದಿಂದ ತಾನೇ ಸುಟ್ಟುಕೊಂಡು ಸತ್ತು ಹೋದ ದ್ರೌಪದಿ ಮೇಲೆ ಮನಸ್ಸು ಮಾಡ್ದ ಆ ಕೀಚಕ ಗಂಡ ಭೀಮನ ಕೈಲಿ ಸಿಕ್ಕು ಸತ್ತು ಹೋದ ಹಾಗೆನಾದ್ರೂ ನೀನ ಮುಟ್ಟಲು ಬಂದ್ರೆ ಗಂಡುಗಳ ಪುಂಡನಾಗಿರುವ ನನ್ನ ಮಣ್ಣ ನಿನ್ನ ರುಂಡ ಹಾರಸ್ತನೆ ನನಗೆ ಎಚ್ಚರ ಹೇಳೋ ಹುಚ್ಚು ರಂಡೆ ಅವನ ಅವನ ಪುಂಡ ಕೋಲಿ ಗೊಂಡ ನಾನೇ ಗೂಂಡ ರಾಜದಲ್ಲಿ ಪುಂಡನಾಗಿರುವಾಗ ಅವನ ರುಂಡವನ ತೆಗೆದು ನಿನ್ನ ಗಂಡನಾನಾಗುವೆ ಬಾರಲೇ ಬಾ ನಿನಗೆ ಎಚ್ಚರ ಹೇಳುವೆ ಕಾಮುಕ ನಿನ್ನಂತ ಗುಂಡಾಗಳನ್ನ ನನ್ನ ಗಂಡನಾಗಿ ಮಾಡಿಕೊಳ್ಳಲು ನಾನೇನು ಮಾನಿಗೆ ಅಟ್ಟವಳಲ್ಲ ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಟೋಗು ಇಲ್ಲಿಂದ ಹೊರಟು ಹೋಗಲು ಬಂದಿಲ್ಲ ಸ್ವರ್ಣ ನಿನ್ನನ್ನು ರೂಪವನ್ನು ಕೆಂಪಾದವನ ಕೆಣ್ಣ ಕಚ್ಚಿ ನಿನ್ನ ಸೀರೆಯನ್ನು ಬಿಚ್ಚಿ ಇದೇ ಕಾಡಿನಲ್ಲಿ ನಿನ್ನ ಸೀಲವನ್ನು ಕಚ್ಚಿ ತಿಂದು ನನ್ನ ಕಾಮದಾನು ತೀರಿಸಿಕೊಳ್ಳಲು ಬಂದಿರುವೆ ಮುಗಿಯಿತು ನಿನ್ನ ಶೀಲದ ಕತೆ ಏ ಹೇ ಮಗನೇ ಒಂಟಿ ಹೆಣ್ಣಿನ ಮೇಣ ಕಾಮದ ಗಂಟೆ ಬಾರಿಸಲು ನಾಚಿಕೆ ಆಗುವುದಿಲ್ಲವೇ ನಿನ್ನ ಎಲ್ಮಕ್ಕೆ ನನ್ನ ಕಾಮದ ಕಾರ್ಯಕ್ಕೆ ಅಡ್ಡ ಬಂದಿದ್ದೆ ಆದರೆ ಛಿತ್ರ ಚಿತ್ರ ಬಾಜಿ ಬೀಳುವುದು ನಿನ್ನ ಹಣ ರಜಾ ಹಣ ಅದು ನಿನ್ನಂತ ಹೇಡಿಯ ಕೈಯಲ್ಲಿ ನನ್ನ ಹೆಣ ಲೇ ರಾಜ ಈ ಗಜೇಂದ್ರ ಗರ್ಜಿಸಿ ಸಿಡದೆದ್ದು ನಿಂತರೆ ನಿನ್ನ ಹೆಣ ಬೀಳುವುದಲೇ ಎಚ್ಚರ ಎಚ್ಚರ ನನಗೆ ಎಚ್ಚರ ಹೇಳುವ ಹುಚ್ಚು ಮಂಕೆ ನಾನೇ ದೊರೆ ಆಗಿರುವಾಗ ನನಗೆ ಎಚ್ಚರ ಹೇಳುತ್ತೇನೋ ಏ ಕಂಡವರ ಕಂಡಲ್ಲಿ ಕಂಡವರ ಮನೆಯಲ್ಲಿ ಕೆಲಸ ಮಾಡುವ ನಿನಗೆ ಎಷ್ಟು ಸಕ್ಕಿರಬೇಕಾದರೆ ಈ ರೈತನ ರಾಜ್ಯದಲ್ಲಿ ನಾನೇ ರೌಡಿ ಆಗಿರುವಾಗ ನನಗಷ್ಟಿರಬೇಕು ಸಕ್ಕು ಸುಮ್ಮನೆಯಲ್ಲಿ ಶಂಡನೆಂದು ಬಗಳಿದರೆ ಇದೇ ಗಂಡುಗೊಡಲಿಯಿಂದ ನಿನ್ನನ್ನು ಕಂಡ ಕಂಡಲ್ಲಿ ಕತ್ತರಿಸಿ ನಿನ್ನ ಮೌಸವನ್ನೇ ನರಿ ನಾಯಿಗಳಿಗೆ ಹಂಚಿ ಮಗನೇ ವಶ ಏಕಚಂದ್ರ ನೀನು ಗಂಡು ಕಡೆಯಲ್ಲಿ ತೋರಿಸಿ ಪೆಟ್ಟಿಗೆ ಹೇಳಿ ಅಂತ ಹೇಳಿ ಹೋಗಲು ನಾನೇನು ರೌಡಿ ಅಲ್ಲ ಸುಮ್ಮನೆ ಇವಳು ನನಗೆ ಒಪ್ಪಿಸಿ ಇಲ್ಲಿಂದ ಹೊರಟು ಹೋಗು ಚಂಡ ಸುಮ್ಮನೆ ಹೊರಟು ಹೋಗದೆ ಏ ರಾಜ ನಿನ್ನ ಹತ್ತಿರ ಪಿಸ್ತೂಲ್ ಇದ್ದರೆ ತಾನೇ ಗುಂಡು ಹಾರಿಸುವುದು ಸುಮ್ಮನೆ ಇಲ್ಲಿಂದ ಹೊರಟು ಹೋಗು ಏಕಜಾ ಹೊರಟು ಹೋಗಲು ಬಂದಿಲ್ಲ ఈ గజేంద్ర కొరళి పడకే బాయి బందే బగలబేడా ఒక్కరే ఆకాశ పతాళకే మూమి మేలు హాన్సర్ణ ಇಂದು ನನ್ನಿಂದ ನೀರು ತಪ್ಪಿಸಿಕೊಂಡಿರಬಹುದು ಆದರೆ ಒಂದಿಲ್ಲ ಒಂದು ದಿನ ನಿನ್ನ ಶೀಲದ ರುಚಿನ ನೋಡದಿದ್ದರೆ ನನ್ನ ಹೆಸರು ಅಂಡರ್ ವರ್ಡಿನ ರಾಜನೇ ಅಲ್ಲ ಬರ್ತೀನಿ ಖಜಾ ಬರ್ತೀನಿ ಹೋಗು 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 ನನ್ನ ಸಾವಿಗೆ ನೀನು ಸವಾಲು ಹಾಕಿದರೆ ನಾನು ಸಮಾಧಿ ಕಟ್ಟದಿದ್ದರೆ ನನ್ನ ಹೆಸರು ಗರ್ಜಿಸಿದ ಚಂದ್ರನೇ ಅಲ್ಲ ನೋಡಿ ಅಂತ ಪಾಪಿ ಕೈಯಿಂದ ನನ್ನನ್ನು ಪಾರು ಮಾಡಿದ್ದಕ್ಕೆ ನಿಮಗೆ ತುಂಬಾ ಥ್ಯಾಂಕ್ಸ್ ಕಷ್ಟದಲ್ಲಿ ಸುಲುಕಿಸಿಕೊಂಡಿರುವ ಒಂಟಿ ಹೆಣ್ಣಿನ ಮಾನ ಕಾಪಾಡುವುದೇ ನಮ್ಮಂತ ಗಂಡಸರ ಧರ್ಮ ಹಂಗಾಗಿ ತಮ್ಮ ಹೆಸರು ನನ್ನ ಹೆಸರು ಸುವರ್ಣ ಅಂತ ಈ ಊರ್ನ ಆಗರ್ಪ ಶ್ರೀಮಂತ ನಂಜೇಗೌಡನ ತಂಗಿ ಇದ್ದೀನಿ ಆಯ್ತು ಸುವರ್ಣ ನಾನಿನ್ನು ಬರ್ತೀನಿ ನಿಲ್ಲು ಗಜೇಂದ್ರ ನಿಲ್ಲು ನೀನ್ ಎಲ್ಲಿಗೆ ಹೋಗ್ತೀಯೋ ನಾನು ಅಲ್ಲಿಗೆ ಬರ್ತೀನಿ ಅಂದರೇನು ನಿನ್ನ ಮಾತಿನ ಅರ್ಥ ಅಂದ್ರೆ ಈ ನಿಮ್ಮ ಧೈರ್ಯ ಈ ನಿಮ್ಮ ಸಾಹಸ ಈ ನಿಮ್ಮ ರೂಪ ನೋಡಿ ನಾನ್ ನಿಮ್ಮ ಬಹಳ ಸಂಗತಿ ಆಗಬೇಕು ಅಂತ ಆಸೆ ಸಾಧ್ಯವಿಲ್ಲ ಸುವರ್ಣ ಸಾಧ್ಯವಿಲ್ಲ ರಾಮನ ಮೇಲೆ ಮನಸ್ಸು ಮಾಡಿದ ಸೂರ್ಪಣಕೆಯೂ ಗೆಲ್ಲಲಿಲ್ಲ ಹರಿಶ್ಚಂದ್ರನ ಮೇಲೆ ಮನಸ್ಸು ಮಾಡಿದ ದೇವಲೋಕದ ಅಪ್ಸರೆಯೂ ಗೆಲ್ಲಲಿಲ್ಲ ಅಂದ ಹಾಗೆ ನನ್ನನ್ನು ಗೆಲ್ಲಲು ನಿನ್ನಿಂದ ಸಾಧ್ಯವಿಲ್ಲ ಸುವರ್ಣ ಸಾಧ್ಯವಿಲ್ಲ ಯಾಕೆ ಸಾಧ್ಯವಿಲ್ಲ ಇಡಂಬಿ ಭೀಮನ ಮೇಲೆ ಮನಸ್ಸು ಮಾಡಿದ ಇಡಂಬಿ ಗೆಲ್ಲಿಲ್ವೆ ಶಿವನ ಮೇಲೆ ಮನಸ್ಸು ಮಾಡಿದ ಆ ಗೆಲ್ಲಿಲ್ವೆ ಗೆಲ್ಲಿ ನಾನು ನಿಮ್ಮನ್ನು ಗೆಲ್ಲದೆ ಬಿಡಲಾರೆ ನಾನು ನಿನ್ನ ಮಾತಿಗೆ ಒಪ್ಪದಿದ್ದರೆ ನೀವು ಒಪ್ಪದಿದ್ದರೆ ನೀವೇ ನನ್ನ ಮೇಲೆ ಬಲತ್ಕಾರ ಮಾಡಿದ್ರಾ ಅಂತ ಬಬ್ಬೈ ಹೊಡಿತೀನಿ ಊರ್ ಜನರೆಲ್ಲ ಕೊಡಿಸ್ತೀನಿ ಇದೆಲ್ಲ ನಿಮಗೆ ಹಾಕ್ಬೇಕು ಒಂದೇ ಒಂದು ಸಾರಿ ಒಂದೇ ಒಂದು ಸಾರಿ ಐ ಲವ್ ಯು ಅಂತ ಹೇಳ್ಬಾರ್ದ ಇವಳಿಗೆ ಕಾಮದ ಪಿತ್ತು ನೆತ್ತಿಗೆ ಏರಿದಂತೆ ಕಾಣಿಸುತ್ತದೆ ಇವಳಿಂದ ನಾನು ಪಾರಾಗಲೇಬೇಕಾದರೆ ಸುಳ್ಳು ನಾಟಕ ಮಾಡಲೇಬೇಕು आई लव यू सुवर्णा आई लव यू प्रेम गंगा